ಒಂದು ವರ್ಷದಿಂದ ಒಂದನೇ ತರಗತಿಯಿಂದ ಹಿಡಿದು ಏಳನೇ ತರಗತಿವರೆಗೂ ನೀವು ನಮ್ಮ ಶಾಲೆಯಲ್ಲಿ ಓದಿದ್ದೀರಿ. ನೆಕ್ಸ್ಟ್ ಬೇರೆ ಶಾಲೆಗೆ ಹೋಗ್ತೀರಿ. ನಾವು ಕಲ್ಸಿರೋಂಥ ಜ್ಞಾನವನ್ನ ತಗೊಂಡು, ಶಿಸ್ತನ್ನ, ಸಂಸ್ಕೃತಿಯನ್ನ ತಗೊಂಡು ನೀವು ಬೇರೆ ಶಾಲೆಗೆ ಹೋಗ್ತೀರಿ.
ಅಂಕ ಸ್ವಲ್ಪ ಸರ ಕುಂತ್ ಮಾಡ್ತೀನಿ.
ಪ್ರಪ್ರಥಮವಾಗಿ ನೀವೇನ್ ಮಾಡ್ಬೇಕಂದ್ರ ಸಮಯಕ್ಕೆ ನೀವು ಬೆಲೆಯನ್ನ ಕೊಡ್ಬೇಕು. ಸಮಯಕ್ಕೆ ಬೆಲೆಯನ್ನ ಕೊಟ್ವಿ ಅಂದ್ರ, ಸಮಯದ ಜೊತೆಗೆ ನಾವು ನಡಿದ್ವಿ ಅಂದ್ರ, ನಾವು ಸಮಯದಷ್ಟು ಫಾಸ್ಟ್ ನಡಿದ್ವಿ ಅಂದ್ರ, ನೀವು ನೋಡ್ರಿ, ಯಾರಾದ್ರೂ ಸಮಯದ ಟೈಮ್ ಅನ್ನ ಮುಟ್ಟಕ್ಕಾಗತ್ತಾ? ಇಲ್ಲ. ಅಷ್ಟು ಸ್ಪೀಡ್ ಆಗಿ ನಡೆದ್ವಿ ಅಂದ್ರ, ಸಮಯದ ಜೊತೆಯಾಗಿ ನಡೆದ್ವಿ ಅಂದ್ರ ಒಂದು ಸಮಯದಷ್ಟು ಮೌಲ್ಯ ಬರ್ತೈತಂತ. ಮೌಲ್ಯ ಅಂದ್ರ ವ್ಯಾಲ್ಯೂ. ಟೈಮಿಗೆ ಬೆಲೆಯನ್ನ ಕೊಟ್ಟು ನಡ್ಕೋಬೇಕು. ನಾವು ಆ ಟೈಮಿಗೆ ಬೆಲೆ ಕೊಟ್ಟು ನಡ್ಕೊಂಡ್ವಿ ಅಂದ್ರೆ ಏನಾಗ್ತೈತಿ?
ಬೂಟ್ ಹಾಕ್ರಲ್ಲ ಮಂಜದು, ಮಂಜ ಈ ಬೂಟ್ ಹಾಕ್ಲಿ.
ಆ ಬೆಲೆ ಟೈಮ್ ಇರೋಷ್ಟು ಬೆಲೆಯನ್ನ ನಾವು ಪಡ್ಕೊಳ್ತೀವಿ. ಇಲ್ಲಿ ನೋಡಿ ಮಕ್ಕಳೇ, ಒಂಚೂರು ಲಕ್ಷ ಕೊಡ್ರಿ. ನೀವು ಏನೇನ್ ಕಲ್ತಿದ್ದೀರಾ? ಸೈನ್ಸ್ ಅನ್ನ ಕಲ್ಸಿದೀವಿ, ಮ್ಯಾಥ್ಸ್ ಅನ್ನ ಕಲ್ಸಿದೀವಿ, ಸೋಷಿಯಲ್ ಕಲ್ಸಿದೀವಿ. ಇದು ಎಲ್ಲದನ್ನು ಬಿಟ್ಟು ಒಬ್ಬರ ಮನುಷ್ಯರನ್ನ ರೆಡಿ ಮಾಡ್ತಾ ಇದೀವಿ ನಾವು. ಒಂದು ವ್ಯಕ್ತಿತ್ವವನ್ನ ರೆಡಿ ಮಾಡ್ತಾ ಇದ್ದೀವಿ. ಏನ್ ವ್ಯಕ್ತಿತ್ವ ಅಂದ್ರ ಒಂದು ಒಳ್ಳೆ ಪ್ರಜೆಯನ್ನ ರೆಡಿ ಮಾಡ್ತಾ ಇದೀವಿ ನಾವು. ಒಳ್ಳೆ ಪ್ರಜೆ ಯಾರು ಅಂದ್ರ ನೀವಷ್ಟ. ಇವತ್ತು ನಿಮ್ ಜೊತೆ ನಿಮ್ ಸ್ನೇಹಿತರು ಅದಾರ, ನಾಳೆ ಇವ್ರು ಇರ್ತಾರ ಇರಲ್ಲ ಗೊತ್ತಿಲ್ಲ. ಎಲ್ಲರೂ ನೀವು ಕೋಳಿಹಾಳ್ ಶಾಲೆಗೆ ಹೋಗ್ತೀರಿ, ಒಳ್ಳೇದು.
ಮಂಜ ಲೋಯ ಲೋಯ
ಆದ್ರೆ ಕೆಲವೊಬ್ರು ಅಲ್ಲೇ ಹೋಗಂಗಿಲ್ಲ, ಮತ್ ಬೇರೆ ಕಡೆ ಹೋಗ್ತಾ ಇರ್ತೀರಿ. ಅಲ್ಲಿ ನೀವೇನಾಗಿರ್ಬೇಕು? ಒಳ್ಳೆ ಸ್ನೇಹಿತರ ಸಹವಾಸ ಮಾಡ್ಬೇಕು. ಒಬ್ರು ಯಾರಾದ್ರೂ ಒಳ್ಳೆ ಫ್ರೆಂಡ್ಸ್ ಸಿಕ್ಕ ಅಂದ್ರ ಅವನ್ ಒಳ್ಳೆ ಗುಣಗಳನ್ನ ನಾವು ಕಲಿತೀವಿ, ಹೌದಾ?
ನಮ್ಮ ಮ್ಯಾಮ್ ಅಂದಾರ ನಾ ಇದು ಮೂರನೇದು ಮಾಡೋದು.
ಈಗ ಯಾರಾದ್ರೂ ನನ್ನ ಫ್ರೆಂಡ್ ಜಾಣಿದ್ದ ಅಂದ್ರೆ ನಾನು ಜಾಣ ಆಗ್ತೇನೆ ಇಲ್ಲ?
ಮೂರನೇದನ
ಆಕೆ ನಾವು ಫಾರ್ ಎಕ್ಸಾಂಪಲ್ ಹೇಳ್ತೇವೆ, ಯಾರಿಗಾದ್ರೂ ಓದಿಸ್ರವ ಅಂತಂದ್ರೆ ಏನ್ ಮಾಡ್ತೀವಿ? ಬಾಯ್ಬೆ ಓದಿಸ್ರವ ಅಂತ ಹೇಳ್ತೀವಿ. ಆಕಿ ಜೊತೆಗಿದ್ದ ಕಲ್ತ್ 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 ಆಕಿ ಜೊತೆಗಿದ್ದಾರು ಜಾಣರಾಗ್ತಾರ ಇಲ್ಲ? ಆಗ್ತಾರಿಲ್ಲ? ಹಂಗ ನಾವೇನ್ ಮಾಡ್ಬೇಕು? ಒಳ್ಳೇದರ ಸಹವಾಸ ಮಾಡ್ಬೇಕು, ಒಳ್ಳೇದರ ಗೆಳೆತನ ಮಾಡ್ಬೇಕು. ಅಂದ್ರ ಒಳ್ಳೆ ಜೊತೆಗೆ ನಾವು ಫ್ರೆಂಡ್ಶಿಪ್ ಅನ್ನ ಬೆಳೆಸ್ಕೋಬೇಕು ನೀವು ಹೊರಗಡೆ ಹೋದಾಗ. ಆಮೇಲೆ ನೀವು ಹೋದ್ಮೇಲೆ ನಾವ್ ಯಾರು ಅಂತಂದು ಪ್ರಶ್ನೆ ಮಾಡಕ್ ಹೋಗ್ಬೇಡ್ರಿ. ನಾವೆಲ್ಲರೂ ಇರ್ಲಿ, ಒಂದ್ ಸ್ವಲ್ಪ ಗೌರವದಿಂದ ನೋಡಿ ಮಾತಾಡ್ರಿ. ಒಂದ್ ಸಣ್ಣ ಕತೆ ಹೇಳ.
ಹೇಳ್ರಿ.
ನೀವ್ ಎಲ್ಲಾದ್ರೂ ಹೋಗ್ತಾ ಇರ್ಲಿ ಅಂದ್ರ ಒಬ್ಬ ಮನುಷ್ಯ ಇರ್ತದಲ್ಲ ಮೇಘ್ನಾ, ನೀವ್ ಒಬ್ಬ ಮನುಷ್ಯನ ಕಡೆಗೆ ಎರಡು ದೇವತೆಗಳು ಇರ್ತಾವಂತ. ಏನು? ಒಂದು ಶಿಸ್ತಿನ ದೇವತೆ, ಒಂದು ಪ್ರೀತಿಯ ದೇವತೆ ಇರ್ತದಂತ, ಒಂದು ಟೀಚರ್ ದೇವತೆ ಇರ್ತದಂತ. ಟೀಚರ್ ದೇವತೆ ಅಂದ್ರೆ ತುಂಬಾ ಕಷ್ಟ ಅಂತ ಟೀಚರ್ ದೇವತೆ ಅದು. ಆಮೇಲೆ ಇನ್ನೊಂದು ಪ್ರೀತಿ ದೇವತೆ ಅಂದ್ರ, ಪ್ರೀತಿ ದೇವತೆ ನಮ್ಗೆ ಏನೇನ್ ಮಾಡಿಸ್ತೈತಪ್ಪ ಅಂದ್ರ ಆಟ ಆಡ್ಸೋದು, ಟಿವಿ ನೋಡ್ಸೋದು, ಆಮೇಲೆ ಮತ್ತ ಇದು ಏನು ಮೊಬೈಲ್ ತೋರ್ಸೋದು, ಒಟ್ ಜಾಸ್ತಿ ನಿದ್ರೆ ಮಾಡ್ಸೋದು. ಬಟ್ ಈ ದೇವತೆ ಬರೀ ಅದ ಕೆಲ್ಸ. ನಿಮಗ್ ಯಾವ ದೇವತೆ ಇಷ್ಟ?
ಟೀಚರ್ ದೇವತೆ.
ಇಲ್ಲ, ನಿಮ್ಗೆ ಟೀಚರ್ ದೇವತೆ ಇಷ್ಟ ಆಗಲ್ಲ. ನಿಮ್ಗೆ ಯಾವ ದೇವತೆ ಇಷ್ಟ ಆಗ್ತೈತಿ? ಬರೀ ಮೊಬೈಲ್ ನೋಡೋ ದೇವತೆ, ಆಮೇಲೆ ಟಿವಿ ನೋಡ್ಸೋ ದೇವತೆ, ಆಟ ಆಡ್ಸೋ ದೇವತೆ, ಫ್ರೆಂಡ್ ಜೊತೆ ಕುತ್ಕೊಂಡು ಹರಟಿ ಹೊಡೆಯೋ ದೇವತೆ. ಆಯ್ತಾ? ಈ ದೇವತೆ ಕಡೆ ಹೋಗ್ತಾ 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 ಏನಾಗ್ತೀರಿ ನೀವು?
ದಡ್ರಾಕ್ಯಂತ ಹೋಗ್ತೀರಿ, ದಡ್ರಾಗ್ತೀರಿ. ಅದಕ್ಕೋಸ್ಕರ ನಾವ್ ಏನ್ ಮಾಡ್ಕೋಬೇಕು? ಸಮಯ ಇಟ್ಕೋಬೇಕು. ಯಾವ್ದು ಎರಡು ಕರಿತಾ ಇರ್ತಾವ. ಈಗ ಓದಾಕ ಕೈಕಾಲ್ ಬಿಗಿ ಇಟ್ಕೊಂಡ್ ಕುತ್ಕೊಂಡಿರ್ತಾನ ವೆಂಕಟೇಶ, 7ನೇ ಕ್ಲಾಸ್ ವೆಂಕಟೇಶ್ ಬಿಗಿ ಇಟ್ಕೊಂಡ್ ಕುತ್ಕೊಂಡಿರ್ತಾನ. ಅವ್ನ ಆಟ ಆಡೋ ದೇವತೆ ಕರಿತಿರ್ತಾಳ. ಅಂದ್ರ ಏ ಬಾರ ವೆಂಕಟೇಶ, ಅಲ್ಲಿ ಅಡ್ಡಾಡ್ ಬರಂ ಬಾರ ವೆಂಕಟೇಶ, ಇಲ್ಲಿ ಕುತ್ಕೊಂಡ್ ಬರಂ ಬಾರ, ಇಲ್ಲಿ ಮೊಬೈಲ್ ಕರ್ಯಾಕತ್ತೈತ್ ಬಾರ. ನಿಮಗೆ ಹೆಣ್ಮಕ್ಳಿಗೆ ಯಾವ್ದು ನಿನಗಾಗಿ ಧಾರಾವಾಹಿ ಕರ್ಯಾಕತ್ತೈತ್ ಬಾ, ಆಮೇಲೆ ಭಾಗ್ಯಲಕ್ಷ್ಮಿ ಕರ್ಯಾಕತ್ತೈತ್ ಬಾ, ಮನಸ್ಸಾಗ ಆಕಿ ದೇವತೆ ಬಂದ್ ಕರಿತಾ ಇರ್ತಾಳ. ಆದ್ರ ನಾವೇನ್ ಮಾಡ್ಬೇಕು? ಅದಕ್ ಮನಸ್ ಕೊಡ್ಬಾರ್ದು. ಬುಕ್ ಏನ್ ಇರ್ತದಲ್ಲ, ಬ್ಯಾಡ ಅನಸ್ತಿರ್ತತಿ, ಯಾಕರ ಓದ್ಲಪ್ಪ ನಾನು ಅನಸ್ತಿರ್ತತಿ. ಆದ್ರ ಯಾವ್ದ್ ಹಿಂದ್ ಹೋದ್ರ ನಮ್ಗೆ ಒಳ್ಳೇದಾಗ್ತತಿ? ಬುಕ್ ಹಿಂದ್ ಹೋದ್ರ, ಶಿಕ್ಷಕಿ ದೇವತೆ ಅಂತ ಇರ್ತದಲ್ಲ ಒಂದು, ಅದರ ಹಿಂದ್ ಹೋದ್ರ ನಮ್ಗೆ ಏನಾಗ್ತತಿ? ಒಳ್ಳೆ ಹೆಸರು ಬರ್ತತಿ, ಪ್ರಶಸ್ತಿಗಳು ಬರ್ತವು, ನಿಮ್ ನಾಲ್ಕು ಜನ ಮೆಚ್ತಾರ. ನಾವ್ ಹುಟ್ಟಿದಾರ ಎದಕ್ಕವ?
ಬದಕ್.
ಓದಕ. ಮುಖ್ಯವಾಗಿ ನೋಡ್ರವ, ನಾ ಹೆಣ್ಮಕ್ಳಿಗೆ ಹೇಳೋದಂದ್ರ ಒಳ್ಳೆ ತಂದೆ ತಾಯಿ ಸಿಗೋದು. ತಂದೆ ತಾಯಿ ಆದ್ಮೇಲೆ ನಮ್ ಜವಾಬ್ದಾರಿ ಗಂಡನ್ ಮನಿಗ್ ಹೋಗ್ತತಿ. ಗಂಡನ್ ಮನಿಗ್ ಹೋದ್ಮೇಲೆ ಮುಂದ ಮಕ್ಕಳಿಗೆ. ಈ ಮೂರು ಸ್ಥಾನಗಳಲ್ಲಿ ನಾವೇನ್ ಮಾಡಿರ್ಬೇಕಂತಂದ್ರ ಪುಣ್ಯ ಮಾಡಿರ್ಬೇಕು. ಪುಣ್ಯ ಮಾಡಿದಾಗ ಮಾತ್ರ ಒಳ್ಳೇದ್ ಸಿಗೋದು. ಇಲ್ಲ ಅಂದ್ರೆ ಏನಾಗ್ತತಿ? ಹೆಣ್ಮಕ್ಳ ಜೀವನ ಇನ್ನೊಬ್ರ ಕೈಯಾಗ ಕೊಟ್ಟು ಗಾಳಿ ಪಟಾಯಿ ಹರ್ಕೊಂಡ್ ಹೋಗ್ಬಿಡ್ತೇವೆ ನಾವು. ನಾನ್ ಅದಕ್ಕೆ ಹೇಳೋದೇನಂದ್ರ ನಮ್ ಕಾಲ್ ಮೇಲೆ ನಾವ್ ನಿಂತ್ಕೋಬೇಕು. ಒಂದು ಹೇಳ್ಬೇಕಂದ್ರ ನನಗೆ ಒಳ್ಳೆ ತಂದೆ ತಾಯಿ ಸಿಕ್ಕಿದ್ರು, ಹಾಗಾಗಿ ಒಳ್ಳೆ ಶಿಕ್ಷಣವನ್ನ ಕೊಡ್ಸಿದ್ದಾರೆ. ನಿಮ್ಗೂ ಕೂಡ ಒಳ್ಳೆ ತಂದೆ ತಾಯಿಗಳಾದಾರ, ಅವ್ರು ನಿಮಗೆ ಶಿಕ್ಷಣ ಕೊಡ್ಸಾಕತ್ತಾರ ಅಂತಂದೇಳಿ ನೀವ್ ಇಲ್ಲಿ ಬಂದಿರಿ, ಹೌದಾ ಇಲ್ಲ? ನಿಮ್ನೇನಾರ ಹೊಲಕ್ ಕರ್ಕೊಂಡ್ ಹೊಂಟಾರ? ನಿಮ್ ಫ್ರೆಂಡ್ಸ್ಗಳೇ ಕೆಲವೊಬ್ರು ಬರಾಕತ್ತಿಲ್ಲ ಶಾಲೆಗೆ, ಕೆಲವೊಬ್ರು ಬೆಂಗಳೂರಿಗೆ ಹೋಗ್ಯಾರ, ಗೋವಾಕ್ ಹೋಗ್ಯಾರ ಅಂತ ಹೇಳಾಕ್ತೀರಿ. ಹಂಗೇನಾರ ನಿಮ್ ಕಳ್ಸ್ಯಾರ ನಿಮ್ಮಪ್ಪ ನಿಮ್ಮವ್ವ? ಅವ್ರು ಹೋಗಿ ನಿಮ್ಗೆ ಕಷ್ಟಪಟ್ಟು ಓದ್ಸಾಕತ್ತಾರಿಲ್ಲ? ಹಾಗಿದ್ರೆ ನೀವು ಪುಣ್ಯ ಮಾಡಿರಿಲ್ಲ? ಅವ್ರಿಗೋಸ್ಕರ ನೀವು ಒಳ್ಳೆ ಹೆಸರು ತರ್ಬೇಕಿಲ್ಲ ನಿಮ್ಮ ಅಪ್ಪ ನಿಮ್ಮಮ್ಮಗೋಸ್ಕರ? ಆಯ್ತ, ನಂದೊಂದ್ ವಿಚಾರ ಹೇಳ್ತೇನೆ. ನಾನು ಹಿಂಗ ಓದಿದೆ, ಓದಿದ್ಮೇಲೆ ಗಂಡನ ಮನೆಗೆ ಹೋದೆ. ಆದ್ರ ನನಗೂ ಸಹಕಾರ ಮಾಡಕಂತ ಹೇಳಿ ನಮ್ಮ ಮನೆಯವ್ರು ಏನ್ ಮಾಡಿದ್ರು, ಅವ್ರ ಅಸ್ತಿತ್ವವನ್ನ, ಅವರು ಹೈಕೋರ್ಟ್ ಒಳಗ ವಕೀಲರು, ಅವ್ರದಾದ ಒಂದು ಟೀಮ್ ಐತಿ, ಅವ್ರದಾದ ಒಂದು ವ್ಯಕ್ತಿತ್ವ ಐತಿ, ಅವ್ರದಾದ ಒಂದು ಹೆಸರು ಐತಿ. ಅದನ್ನೆಲ್ಲ ಬಿಟ್ಟು ನನ್ನ ಆಸೆ ಏನಿತ್ತು, ಟೀಚರ್ ಆಗ್ಬೇಕನ್ನೋದಿತ್ತು. ಅದು ಎಲ್ಲಿ? ಯಾದಗಿರಿ ಡಿಸ್ಟ್ರಿಕ್ಟ್ನಾಗ. ಅದನ್ನೆಲ್ಲ ಬಿಟ್ಟು ನನಗೋಸ್ಕರ ನಮ್ ಇಲ್ಲಿ ಬಂದು ನನ್ ಜೊತೆ ನಿಂತ್ಕೊಂಡಾರ. ಒಳ್ಳೆ ಗಂಡ ಆದ್ರಿಲ್ಲ ಅವ್ರು ನನಗೆ. ಆ ವಿಚಾರದಾಗ ನಾ ಪುಣ್ಯ ಮಾಡಿನಿಲ್ಲ.
ಹೌದ್ರಿ.
ಹಂಗ ನೀವ್ ಏನ್ ಮಾಡ್ಬೇಕಂದ್ರ ನಾವ್ ತಗೋತೀವಿ, ನಮಗೋಸ್ಕರ ಏನ್ ಮಾಡ್ಯಾರ, ನಮ್ಮ ಮನೆಯವ್ರ್ ಬಂದಾರ. ನಾವಿಲ್ಲಿ ನಿಮಗೆ ಕಲ್ಸಕ್ಕೋಸ್ಕರ ಬಂದೇವಿ. ನಾವ್ ಬಂದಿರೋ ಕೆಲ್ಸ ಏನ? ನಿಮಗ್ ಕಲ್ಸದ್. ನೀವ್ ತಿರುಗಿ ಏನ್ ಕೊಡ್ಬೇಕು ನಮಗೆ? ಕಲಿಬೇಕು. ನಾವ್ ಕಲ್ಸಿದ್ದನ್ನ ಕಲಿಬೇಕು. ಕಲಿತ್ರಿ? ಚಂದ ಕಲ್ತಿರ್? ನಾವ್ ಹೇಳಿದ್ದ ಪ್ರಯೋಗಗಳನ್ನ ಮಾಡ್ಸಿದೀವಿ, ಮ್ಯಾಥ್ಸ್ ಲೆಕ್ಕಗಳನ್ನ ಕಲ್ಸಿದೀವಿ. ಯಾವಾಗ್ಲೂ ನಿಮ್ ಜೀವನದಾಗ ನೆನಪು ಉಳಿತಾವಿಲ್ಲ? ಉಳಿತಾವು.
ಈಗ ಮುಂದಿನ ಭವಿಷ್ಯ ಏನ್ ನಂದು? ನನ್ನ ಸ್ಥಾನ ಉಳಿಸ್ಕೊಂಡ್ರ ಮಕ್ಕಳುಗಳಿಗೆ ಕಲ್ಸೋದು. ಮುಂದೆ ನೀವು ಆದ್ರೂ ಕಲಿತೀರಲ್ಲ, ಕಲಿತ್ ನೌಕರಿನ ಮಾಡ್ಬೇಕಂತ ಹಠ ಏನಿಲ್ಲ, ನೌಕರಿನ ಮಾಡ್ರಿ. ಮಾಡಕ್ ಆಗ್ಲಿಲ್ಲ ಅಂದ್ರೂ ನಿಮ್ ಮಕ್ಳಿಗೆ ಏನ್ ಮಾಡ್ಬೇಕು? ಒಳ್ಳೆ ಭವಿಷ್ಯನ ಕೊಡ್ಬೇಕು. ನೀವು ಹಠ ಮಾಡ್ಕೋಬೇಕು, ಒಂದ್ ಡಿಸಿಷನ್ ತಗೋಬೇಕು ನಿಮ್ ತಲ್ಯಾಗ. ಏನು, ನಾ ನೌಕರಿ ಮಾಡೇ ಮಾಡ್ತೇನೆ, ನನ್ ಕಾಲ್ ಮೇಲೆ ನಾನು ನಿಂತ್ಕೊಂಡ ನಿಂತ್ಕೊಂತೀನಿ, ನಮ್ ತಂದೆ ತಾಯಿಗೆ ನಾನು ಆದರ್ಶ ಮಗಳಾಗ್ತೇನೆ ಅಂತ ಹೇಳಿ ನಿಮ್ ಮನಸ್ಸಿನೊಳಗ ಅನ್ಕೊಳ್ರಿ. ಅನ್ಕೊಂಡ್ ಏನ್ ಮಾಡ್ರಿ, ಮುಂದಿನ ಓದ್ಗಳು ಏನ್ ಇರ್ತಾವಲ್ಲವ, ಬಹಳ ಕಷ್ಟ ಇರ್ತಾವ. 1ನೇ ಕ್ಲಾಸಿಂದ 7ನೇ ಕ್ಲಾಸ್ ವರ್ಗು ಏನ್ ಮಾಡ್ತೀರಿ? ಆಟ ಆಡ್ಕೊಂತ ಕಲಿತೀರಿ. ಬರೀ ಆಟ ಓದು, ಆಟ ಓದು, ಆಟ ಜಾಸ್ತಿ ಓದ್ ಕಡಿಮೆ ಮಾಡಿದ್ರಿ. ಈಗ ಮುಂದೆ ಏನಾಗ್ತತಿ? 8, 9, 10 ಆಗ್ತತಿ. 10ನೇ ಕ್ಲಾಸ್ ಹೋದ್ರೆ ವಜ್ಜಿ ಆಗ್ತತಿ ನಿಮಗೆ, ಹೌದಾ? ಅಲ್ಲೇನ್ ಮಾಡ್ಬೇಕು? ಕಷ್ಟಪಟ್ಟು ಓದ್ಬೇಕು. CC ಕ್ಯಾಮ್ರಾಗಳು ಇರ್ತಾವ. ಆಮೇಲೆ PUCನೂ ಕಷ್ಟ. ಒಂದ್ 5 ವರ್ಷ ನೀವ್ ಏನ್ ಮಾಡ್ಬೇಕು? ಟಿವಿ, ಆಟ, ಅದು ಇದು, ಹಳ ಮುಳ ಹಾಳು ಎಲ್ಲಾ ಬಿಟ್ಟು ಬಿಡ್ರಿ. ಬಿಟ್ಟು ಏನ್ ಮಾಡ್ರಿ? ಬುಕ್ ಹಿಡೀರಿ. ಬೆಳಿಗ್ಗೆ 5 ಗಂಟೆಗೆ ಹೇಳೋದ್ ರೂಢ ಮಾಡ್ಕೊಂಡು. ಹೋದ್ ವರ್ಷನೇ ಹೇಳಿದ್ದೆ ನಾನು, 5 ಗಂಟೆಗೆ ಹೇಳ್ರವ, ಎದ್ದು ಓದ್ಕೊಂತ ಕುತ್ಕೊಳ್ರವ. ಅದು ಫಾಲೋ ಅಪ್ ಮಾಡಿದಿರಿ? ಇಲ್ಲ. ಆದ್ರ ದಿನದಿಂದ ದಿನದಿಂದ ಹೆಚ್ಚಿಗೆ ಮಾಡ್ಕೊಂತ ಹೋಗ್ರವ. ಒಂದ್ ದಿವ್ಸ ಏನ್ ಮಾಡ್ರಿ, 6ಕ್ಕೆ ಹೇಳ್ರಿ. 6ಕ್ಕೆ ಎದ್ದು ಮತ್ತೇನ್ ಮಾಡ್ರಿ, ಹಂಗ ಹೋಗ್ತಾ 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 5:30ಗೆ ಹೇಳ್ರಿ. 5:30ಗೆ ಎದ್ದಾಗ ಮತ್ ಒಂದ್ ಸ್ವಲ್ಪ ದಿವ್ಸ ಅಲಾರಾಮ್ ಇಟ್ಕೊಳ್ರಿ. ಯಾವ್ದ ಅಭ್ಯಾಸಗಳು ಜಲ್ದಿ ಬಿಡಲ್ಲ. ರಾಮಕೃಷ್ಣ ಪರಮಹಂಸರು ಒಂದ್ ಕತಿ ಹೇಳ್ತಾರ ನೋಡ್ರಿ. ರಾಮಕೃಷ್ಣ ಪರಮಹಂಸರ ಹತ್ರ ಒಬ್ಬ ತಾಯಿ ಹೋಗ್ತಾ ಅಂತ, ನನ್ ಮಗ ಏನ್ ಮಾಡ್ತಾನಂದ್ರ ದಿನಾ ಬೆಲ್ಲ ತಿಂತಾನ ಮಹಾರಾಜ್ರ, ಬೆಲ್ಲ ತಿನ್ನೋದ್ ಬಿಡಿಸ್ಬೇಕು ಅಂತ ಹೇಳ್ತಾ ಅಂತ. ತಾಯಿ ಹೋಗಿ ದಿನ ಇಷ್ಟಿಷ್ಟು ಬೆಲ್ಲ ತಿಂತಿದ್ನಂತ, ಒಂದ್ ಹತ್ತತ್ರ ಒಂದ್ ಕಾಲ್ ಕೆಜಿ ಮೇಲೆ ಬೆಲ್ಲ ತಿಂತಿದ್ದಂತ. ಅವನಿಗೆ ತಲೆ ಕೆಟ್ಬಿಡ್ತಂತ, ಯಪ್ಪ ಈಗ ಸಣ್ಣವನ ನೀವ ದಿನ ಹಿಂಗ ತಿನ್ಕಂತ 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 ಹೋದಂದ್ರ ಏನಾಕತಿ? ಜಾಸ್ತಿ ಬೆಲ್ಲ ತಿನ್ನೋದ್ ಚಲೋ ಏನವ, ಕೆಟ್ಟದಿಲ್ಲ. ಹೆಂಗಾರ ಮಾಡಿ ಬಿಡಿಸ್ಬೇಕು ಅಂತ ಹೇಳಿ ಅವಮ್ಮ ಏನ್ ಮಾಡ್ತಾ ಅಂತ ಒಂದ್ ಪ್ಲಾನ್ ಮಾಡ್ತಾ ಅಂತ. ರಾಮಕೃಷ್ಣ ಮಹಾರಾಜರ ಕಡೆ ಹೋಗಿ ಒಂದ್ ಸ್ವಲ್ಪ ದೊಡ್ಡ ಕಡೆ ಹೇಳ್ಸಣ. ದೊಡ್ಡ ಕಡೆ ಹೋಗಿ ಹೇಳ್ಸಿದ್ರೆ ಏನ್ ಮಾಡ್ತಾನ, ಕೇಳ್ತಾನ ಏನ, ದಿನ ತಿಂತಾನೇನ ಅಂತ ಹೇಳಿ ಕರ್ಕೊಂಡ್ ಹೋದ್ರಂತ.
ಏಕೈತಿ ಇಷ್ಟು ಇಷ್ಟು.
ರಾಮಕೃಷ್ಣ ಮಹಾರಾಜರು ಏನಂದ್ರಂತ, ಅಯ್ಯೋ ನೀನ್ ಈ ಸಮಸ್ಯೆ ತಂದ್ಬಿಟ್ಟೇನ, ಒಂದ್ 15 ದಿವ್ಸ ಬಿಟ್ಟು ಬಾರವ್ವ ಅಂದ್ರಂತ. ರಾಮಕೃಷ್ಣ ಮಹಾರಾಜರು ಏನಂತಾರ, 15 ದಿವ್ಸ ಬಿಟ್ಟು ನನ್ನ ಹತ್ರ ಬಾರವ್ವ, ಅವಾಗ ಏನ್ ಮಾಡ್ಬೇಕನ್ನೋದ್ ಹೇಳ್ತಾನಿ ಅಂತಂದ್ರ.
ಬಿಟ್ಟು ಬಾ.
ಯಾಕಂದ್ರ ಅವ್ರು ಈಗ ಈ ತಾಯಿ ಹೋದ್ಲಂತ, 15 ದಿವ್ಸ ಆತಂತ ಹೋದ್ಲಂತ. ಹೋದ್ಮೇಲೆ ಹೇಳ್ತಾ ಕೇಳ್ತಾ ಅಂತ, ಅಲ್ರಿ 15 ದಿವ್ಸ ಆದ್ಮೇಲೆ ಬರಕ್ ಹೇಳಿದ್ರಿ. ಅವ್ರು ಬಂದ್ರಂತ. ತಾಯಿ ಕರ್ಕೊಂಡ್ ಹೋದಾಗ ದಿನ ಇಷ್ಟ ತಿಂತಿದ್ದಿಲ್ಲ. ತಾಯಿ ಹೇಳ್ತಾನ, ನೋಡುವ ಇವತ್ ನೀನ್ ಇಷ್ಟ ಕೊಟ್ಟಿದ್ದಿಲ್ಲ ಬೆಲ್ಲನ, ನಾಳೆ ಏನ್ ಮಾಡು, ಕಡಿಮೆ ಮಾಡು, ಮತ್ ನಾಡ್ದ ಕಡಿಮೆ ಮಾಡು, ಅದಕ್ಕ ನಾಡ್ದ ಇನ್ನೂ ಕಡಿಮೆ ಮಾಡು. ಹೋಗ್ತಾ ಹೋಗ್ತಾ ಕಡಿಮೆ ಹಾಕೊಂತ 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 ಏನ್ ಮಾಡ್ತಾನವ, ಬೆಲ್ಲ ತಿನ್ನೋದ್ನ ಕಡಿಮೆ ಮಾಡ್ತಾನ ಅಂತ ಅಂದ್ರಂತ. ರಾಮಕೃಷ್ಣ ಮಹಾರಾಜ್ ಯಾರು ಹೇಳಿದ್ರು? ತಾಯಿ ಹೇಳ್ತಾರೆ. ಅಲ್ರಿ ನಾನು ಅವತ್ತ ಬಂದಿದ್ 15 ದಿವ್ಸ ಹಿಂದ, ಅವತ್ತ ಹೇಳಿದ್ರೆ ಮುಗೀತತ್ತಲ್ಲ, ಇದನ್ನ ಯಾಕೆ ಮತ್ತ್ 15 ದಿವ್ಸ ಆದ್ಮೇಲೆ ಬರ್ರಿ ಅಂದ್ರಿ ಅಂತಂದ. ಅವಾಗ ಅವ್ರು ರಾಮಕೃಷ್ಣ ಮಹಾರಾಜ್ ಹೇಳ್ತಾರಂತ, ನೋಡು ನಾನು ತಿಂತಿದ್ದೆ ಬೆಲ್ಲನ, ನಾನು ತಿಂತಿದ್ದೆ, ನಾ ತಿಂದು ಇನ್ನೊಬ್ರು ತಿನ್ಬೇಡ ಅನ್ನೋದು ತಪ್ಪಾಗ್ತೈತಿ. ಹಂಗಾಗಿ ಫಸ್ಟ್ ನಾನ್ ಬಿಡ್ಬೇಕಂತ ತಿನ್ನೋದ ಅಂತಂದ್ ಅವ್ರ ಹೆಂಗ್ ಮಾಡ್ತಾರಂದ್ರ 15 ದಿವಸ 15 ದಿವಸಕ್ಕೆ ಸ್ವಲ್ಪ ತಿಂದು ಸ್ವಲ್ಪ ಬಿಡೋದು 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 ರೂಢ ಮಾಡ್ಕೊಂತ 15 ದಿವಸ ಆದ್ಮೇಲೆ ಅವರು ಪೂರ್ತಿ ಬೆಲ್ಲ ತಿನ್ನೋದ್ ಬಿಟ್ರಂತ. ಅವಾಗ ಅಮ್ಮ ಬರ್ತಾಳಂತ, ಅವಾಗ ಆಕಿಗೂ ಹೇಳ್ತಾರಂತ. ಇದರ ಅರ್ಥ ಇಷ್ಟ, ಯಾವುದೇ ರೂಢಿಗಳು ನಮಗೆ ಒಮ್ಮೆಲೆ ಬಿಡಕ್ಕಾಗಲ್ಲ ಅಥವಾ ಒಮ್ಮೆಲೆ ಬೆಳೆಸ್ಕೊಳಕ್ಕಾಗಲ್ಲ. 5 ಗಂಟೆಗೆ ಎದ್ದು ಓದ್ರಿ ಅಂತ ಯಾಕೆ ಅಂತಂದ್ರ, 5 ಗಂಟೆಗೆ ಎದ್ದು ನಿಮ್ಗೆ ಯಾರು ಕೆಲಸ ಹೇಳಲ್ಲ. ಎದ್ದು ಹೇಳ್ತಾರೇನ 5 ಗಂಟೆಗೆ ಕೆಲಸ ಮಾಡಾಕ? ನೀವು ಗ್ರಾಮೀಣ ಪ್ರದೇಶದಲ್ಲಿ ಇರೋದ್ರಿಂದ ನಿಮ್ಗೆ ಆದಂತ ಕೆಲಸಗಳಿರ್ತಾವ. ಪ್ರತಿಯೊಂದನ್ನು ನೋಡಿದ್ದೇನೆ. ಪಾತ್ರೆ ತೊಳಿತೀರಿ, ಕಸ ಹೊಡಿತೀರಿ, ರೊಟ್ಟಿ ಮಾಡ್ತೀರಿ, ಅನ್ನ ಮಾಡ್ತೀರಿ, ಎಲ್ಲದನ್ನು ಮಾಡಿ ಬರ್ತೀರಿಲ್ಲ ನಿಮ್ಮ ಮನ್ಯಾಗ. 5 ಗಂಟೆಗೆ ಎದ್ದರೆ ಯಾರು ಎದ್ದು ರೊಟ್ಟಿ ಮಾಡಕ್ ಎಬ್ಬಿಸ್ತಾರೆ ನಿಮ್ಗೆ? ಇಲ್ಲ. ಅದ ನೀವು 8 ಗಂಟೆಗೆ ಎದ್ದು 8 ಗಂಟೆಗೆ ಬುಕ್ ಇಟ್ಕೊಂಡ್ ಕುಂದಿರ್ತೀನಿ ಅಂದ್ರೆ ಅವಾಗ ಆಕತ್ತ? ಅವಾಗ ನಾನು 8 ಗಂಟೆಗೆ ಎದ್ದು ಓದ್ಕೊಂತ ಕುಂದಿರ್ತಂದ್ರೆ ಬಿಡ್ತಾರೇನ್ವಾ ನಿಮಗೆ? ಯಾರು ಬಿಡಲ್ಲ. 8 ಗಂಟೆಗೆ ಎದ್ದು, 5 ಗಂಟೆಗೆ ಎದ್ದು 8 ಗಂಟೆವರೆಗೂ ಏನ್ ಮಾಡ್ಕೊಂತ ಕೂಡ್ರಿ? ಓದ್ಕೊಂತ ಕೂಡ್ರಿ. ಓದ್ಕೊಂತ ಕುತ್ಕೊಂಡು 8 ಗಂಟೆ ಮೇಲೆ ಎದ್ದು ನಿಮ್ಮಪ್ಪ ನಿಮ್ಮಮ್ಮ ಎಷ್ಟು ಸಾಧ್ಯನೋ ಅಷ್ಟು ಸಹಾಯ ಮಾಡ್ರಿ. ಯಾಕಂದ್ರೆ ಹೊಲಕ್ಕೆ ದುಡ್ಯಾಕ್ ಹೋಗ್ತಿರ್ತಾರ ಅವ್ರು ಬಿಸ್ಲಾಗ, ಅವ್ರಿಗೊಂದಿಷ್ಟು ಏನೋ ಸಹಾಯ ಮಾಡ್ಬೇಕು, ಆಯ್ತಾ? ಯಾವುದೇ ಆದ್ರೂ ನೀವು ನೋಡ್ರಿ, ಒಳ್ಳೆ ಜನರ ಸಹವಾಸ ಮಾಡ್ಬೇಕಂದ್ರ ಒಳ್ಳೆಯವ್ರ ಗೆಳೆತನ ಮಾಡ್ಬೇಕು, ಒಳ್ಳೆ ಹವ್ಯಾಸಗಳನ್ನ ಬೆಳೆಸ್ಕೋಬೇಕು, ಒಳ್ಳೆ ರೀತಿಯಿಂದ ಇರ್ಬೇಕು. ನಮ್ ಶಾಲಿನ ಬಿಟ್ಟು ಹೋಗ್ತಾ ಇದೀರಿ, ನಮ್ ಶಾಲೆಗೆ ಒಳ್ಳೆ ಹೆಸರನ್ನ ತಾಂಬರ್ರಿ ಅಂತ ಹೇಳ್ತೇನೆ. ತುಂಬಾ ಜಾಣರು ಇದ್ರು ಹೇಳ್ಬೇಕಂದ್ರ, ಹೋದ್ ಬ್ಯಾಚ್ಗಿಂತ ಈಗ ಇರೋ ಬ್ಯಾಚ್ಗಿಂತ ತುಂಬಾ ಜಾಣರು ಮಕ್ಕಳಿದ್ರಿ. ನಿಮ್ನೆಲ್ಲ ನಾನು ಮಿಸ್ ಮಾಡ್ಕೊಳಕತ್ತೇನಿ. ಆಟದಾಗ ಜಾಣ್ರಿದ್ರಿ, ಒಳ್ಳೆ ಹೆಸರು ತಂದು ಕೊಟ್ರಿ. ಪ್ರತಿಭಾ ಕಾರಂಜಿಗೆ ಹೋಗ್ತೀವಿ, ಅಲ್ಲಿ ನನಗೆ ಭಾಳ ತ್ರಾಸ ಆಗ್ತಿರ್ಲಿಲ್ಲ. ಏನಾರ ಒಂದ್ ಲೆಕ್ಕ ಒಂದು ತೋರ್ಸಿದ್ರೆ ಸಾಕು, ಪಟ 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 ಬಂದ್ ಗೋಡೆ ಮೇಲೆ ಎಲ್ಲರೂ ನಿಂತ್ಕೊಂಡ್ ಮಾಡ್ತಾ ಇದ್ರು. ಎಲ್ಲರೂ, ನಾನು ಅಷ್ಟು ಒಬ್ಬರ ಇಬ್ಬರು ಅಂತ ಹೇಳಂಗಿಲ್ಲ. ಸಣ್ಣ ಲೆಕ್ಕ ಇತ್ತಂದ್ರ ನಿತಿನ, ವೆಂಕಟೇಶ, ಆಮೇಲೆ ಅರ್ಚನಾ, ಹನುಮಾಕ್ಷಿ, ನೇತ್ರ ಮಾಡ್ತಿದ್ರಿ. ಅಕ್ಷತಾ ದೊಡ್ಡ ಲೆಕ್ಕ ಇತ್ತಂದ್ರ ಅಕ್ಷತಾ, ಅಮಲಮ್ಮ, ಭಾಗ್ಯ, ಶ್ರುತಿ, ರಾಧಿಕಾ, ಭಾಗ್ಯ, ನೀವೆಲ್ಲರೂ ಬಂದು ಗೋಡೆ ಮೇಲೆ ಮಾಡ್ತಿದ್ರಿ. ನನಗೆ ನಿಜವಾಗ್ಲೂ ಪಾಠ ಮಾಡೋದ್ ಕಷ್ಟ ಆಗ್ತಿದ್ದಲ್ವ. ಜಾಣ್ರಿದ್ರಿ, ಎಷ್ಟ ಹೇಳಿದ್ರು ಸ್ವಲ್ಪ ಹೇಳಿದ್ರು ಪಟ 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 ತಿಳ್ಕೊಂಡು ಮಾಡ್ತಾ ಇದ್ರಿ. ಸೈನ್ಸ್ ಆದ್ರ ಅಷ್ಟ, ಇಡೀ ಪಾಠ ಪಾಠ ಮಾಡಿದ್ರು ಅಷ್ಟು ನೆನಪಿನಾಗ ಇಟ್ಕೊಂಡು ಏನ ಕೇಳಿದ್ರು ಏನ ಮಾಡಿದ್ರು ಹೇಳ್ತಾ ಇದ್ರಿ. ನಿಮ್ ಮಿಸ್ ಮಾಡ್ಕೊಳೋದ್ ನಮಗೂ ಬೇಜಾರಾಗ್ತತಿ. ಆದ್ರೆ ನಮ್ ಬಿಟ್ಟು ಹೋಗ್ಯಾರ ಅಂತ ಮರ್ಯಾಕ್ ಹೋಗ್ಬೇಡ್ರಿ. ಮುಂದೆ ನಮ್ ಶಾಲೆಗೆ ಒಳ್ಳೆ ಹೆಸರು ತಂಬರ್ರಿ ಅಂತ ಕೇಳ್ಕೊಂತೇನೆ. ಅಷ್ಟೇ ನನ್ನ ಎರಡು ಮಾತು ಮುಗಿಸ್ತೇನೆ.